ಬಾಯಿ ಮುಚ್ಕೊಂಡು ಸುಮ್ ಕೂತ್ರೆ ಯಾರು ಕೇಳೋದಿಲ್ಲ. ಇವಾಗ ಸಿದ್ದರಾಮಯ್ಯನವ್ರಿಗೆ ಎಲ್ಲಾರು ಕೂಡಿ ಪತ್ರ ಬರೀರಿ, ಎಲ್ಲ ಉತ್ತರ ಕರ್ನಾಟಕ ಶಾಸಕರು.
ಹೋರಾಟ ನೋಡ್ರಿ, ಹೋರಾಟ ಮುಳುಗಡೆ ಹೋರಾಟ ಪ್ರಾರಂಭ ಮಾಡಿದ್ದ ನಾವ. ನಾ ಮೊದಲನೇ ಸರಿ ಮೇಲೆ ಇದ್ದಾಗ ನಮಗೂ ಗೊತ್ತಿದೆ.
ಅದು ನೋಡ್ರಿ, ಅದು ಎಲ್ಲಾರ ಬಯೋಡಾಟಾದಾಗ ಕೃಷ್ಣಾಗೆ ಹೋರಾಟ, ಪಾದಯಾತ್ರೆ, ಆಮರಣ ಉಪವಾಸ ನಮ್ಮೆಲ್ಲರ ಬಯೋಡಾಟಾದಾಗ ಅದಾವ.
ನೀವು ನಾವು ಅಲ್ಲೇ ಕುಂಡ್ರಿ, ನೀವು ನಾವು ಅಲ್ಲೇ ಕುಂಡಿರ್ತಿದ್ದೀವಿ, ಹೌದಲ್ರಿ?
ಆದ್ರೆ ಇವತ್ತು ನೀವು ಬಜೆಟ್ನಲ್ಲಿ ಕೃಷ್ಣಗೆ ಏನು ಹಣ ಇಟ್ಟಲಿಲ್ಲ ಅಂದ್ರೂ ಯಾರೂ ಬಾಯಿ ತೆಗಿಲಿಲ್ಲಲ್ಲ. ಇದಕ್ಕಿಂತ ದುರಂತ ಏನಾಗ್ಬೇಕು ಅಧ್ಯಕ್ಷರೇ? ಯಾವ ಜೀವನಾಡಿ ಕಾವೇರಿ ಕೃಷ್ಣ ಜೀವನಾಡಿ ಅಂತಾರೆ, ಎರಡು ಕಣ್ಣುಗಳ ಹೇಳ್ತಾರೆ. ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣಾಗಿ ಇವತ್ತು ಅಧ್ಯಕ್ಷರೇ ನಾವು ವಿನಂತಿ ಮಾಡ್ಕೋತೀನಿ, ಇವಾಗ 1,16,000 ಕೋಟಿ ರೂಪಾಯಿ ನೀವು ಸಾಲ ಮಾಡಿರಿ, ಇನ್ನೊಂದು ಲಕ್ಷ ಕೋಟಿ ಸಾಲ ಮಾಡಿ ಕೃಷ್ಣ ಮುಗಿಸಿ ಬಿಡ್ರಲ್ಲ. ನಮ್ಗೆ ಹೇಳ್ರಿ ರೈತರಿಗೆ, ನಾವು ನೀರಾವರಿ ಪೂರ್ತಿ ಮಾಡಿಕೊಡ್ತೇವಪ್ಪ, ವರ್ಷಕ್ಕೆ 1,000 ಒಂದ್ ಎಕರೆಗೆ ಸಾವಿರದಂಗ ನೀವು ರೊಕ್ಕ ಕೊಡ್ರಿ ನಾವು ಕೊಡ್ಲಾಕ್ತಾ ಇದ್ದೀವಿ ಮಾಡಿ. ನಾವೆಲ್ಲರೂ ಕೂಡಿ ಇವತ್ತು ಕೃಷ್ಣ ಬಗ್ಗೆ ಒಂದು ನಿರ್ಣಯ ಮಾಡೋಣ. ಕೃಷ್ಣ ಯೋಜನೆಗೆ 1 ಲಕ್ಷ ರೂಪಾಯಿ, 1 ಲಕ್ಷ ಕೋಟಿ ಹೆಂಗ ತೆಲಂಗಾಣದಾಗ ಮಾಡಿದ್ರು. ತೆಲಂಗಾಣದಲ್ಲಿ ಅಲ್ಲಿಯ ಮುಖ್ಯಮಂತ್ರಿಗಳು 1 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಇವತ್ತು ಗೋದಾವರಿ ಬೇಸಿನ್ನಲ್ಲಿ ನೀರಾವರಿ ಮಾಡಿದ್ರು. ಆ ದುರ್ದೈವನಂದ್ರೆ ಅಧ್ಯಕ್ಷರೇ, ಇವತ್ತು ನಾವು ಯಾರೂ ಮಾತಾಡದೇ ಇರುವುದರಿಂದ ಅಧ್ಯಕ್ಷರೇ ಬಹಳ ದೊಡ್ಡ ಅನ್ಯಾಯ.
ಇಲ್ಲ, ನಮ್ಮ DCM ಅವರು ಮಾತಾಡಿಲ್ಲ ಸರ ಗೌಡ್ರೆ.
ಇವತ್ತು ಕೃಷ್ಣ ಏನು ಯೋಜನೆ ಒಳಗೆ
ಅಲ್ಲ, ಉಪಮುಖ್ಯಮಂತ್ರಿ ಹೇಳಿದಾರೆ ಬಾಂಡ್ ರೇಸ್ ಮಾಡೋದ್ರ ಮುಖಾಂತರ ಯೋಜನೆ
ಜೆ.ಟಿ. ಪಾಟೀಲ್ ರೀ,
ಆಗ್ತಾ ಇದೆ,
ಮುಗಿಸಂತೆ.
ಜೆಟಿ ಮುಗಿಸ್ಲಿ ಬಿಡ್ರಿ ಅವ್ರು.
ಅದಕ್ಕೆ ನಾ ಎಲ್ಲರಿಗೂ, ನಾವು ಉತ್ತರ ಕರ್ನಾಟಕದ ಎಲ್ಲಾ ಶಾಸಕರು, ಇವತ್ತು ನಮ್ಮ MI Patil
ಅಲ್ಲ, ಮುಗಿಸ್ಲಿ, ನಮ್ ವಿಷಯ ಐತೆ ಅಂತ ಹೇಳ್ಬೇಕಂತ ನಾವ್ರಿ.
ಬಸನಗೌಡ್ರೆ, ಬಸನಗೌಡ್ರೆ,
ಹೇಳಿದ್ರು, ಭೀಮಾ ಇದರಲ್ಲಿ ಸುರಂಗ ಮೂಲಕ ಸಿನ್ನಾ ನದಿಯನ್ನ ಒಳಗಿಂದ ಒಳಗೆ ಮಹಾರಾಷ್ಟ್ರ ತಗೊಂಡು ಹೋಗ್ಬಿಟ್ರು.
ಬಸನಗೌಡ್ರೆ, ಬಸನಗೌಡ್ರೆ, ಒಂದ್ ನಿಮಿಷ.
ಇವತ್ತು ಭೀಮಾ ನದಿ ಬ್ಯಾರೇಜ್ ತುಂಬಲಾಗ್ಯಾವು. ಇವತ್ತೇನಾರ ಅವ್ರಿಗೆ ಉಪಕಾರ ಆಗ್ಲಕತ್ತಿ ನಮ್ಮ ಕೃಷ್ಣಾ ನದಿಯಿಂದ. ಅವಾಗ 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 ನೀರ್ ಬಿಡ್ತಾರ ಅಂತೇಳಿ ಏನ್ರಿ ಎಂ.ಐ. ಪಾಟೀಲ್ ಸಾಬ್ರೆ, ಯಾವಾಗ ನೀವು ಮಾತಾಡೋರು?
ಬಸನಗೌಡ್ರೆ, ಬಸನಗೌಡ್ರೆ, ಒಂದ್ ನಿಮಿಷ ತಡ್ರಿ.
ಯಾವಾಗ ಪಕ್ಷ ನೋಡ್ಬೇಡ್ರಿ
ನಿನ್ನೆ ಮಾತಾಡಿದ್ದೇನೆ.
ಬಸನಗೌಡ್ರೆ,
ಜನ. ಈಗ ನನಗೂ ಒಂದು ಪಕ್ಷ ಟಿಕೆಟ್ ಕೊಡ್ಲಿಲ್ಲ, ಪಕ್ಷೇತರ ಆಚೆ ಬಂದೆ.
ನಿನ್ನೆ ಮಾತಾಡಿದ್ದೇನೆ,
ಜನ ನಿರ್ಣಯ ಮಾಡಿದ್ರೆ ಯಾವ ಪಕ್ಷನೂ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ನಿನ್ನೆ ಮಾತಾಡಿದೆ.
ಆದ್ರೆ ನೀವು ಮಾತಾಡೋದು ಎಲ್ಲ ಉತ್ತರ ಕರ್ನಾಟಕ ಬಗ್ಗೆ.
ಅಲ್ಲ ಬಸನಗೌಡ್ರೆ, ಬಸನಗೌಡ್ರೆ, ಒಂದ್ ಸೆಕೆಂಡ್.
ಅವ್ರು ನೋಡ್ರಿ ಕರಾವಳಿಯವ್ರು ಎಷ್ಟು ಚೆನ್ನಾಗಿ ಒಕ್ಕಟ್ಟಾಗಿ ಮಾಡ್ತಾರ.
ನಾನು ನಿಮ್ಮ ಇದಕ್ಕೆ ಮಾತಾಡ್ತಾ ಇದ್ದೀನಿ.
ಇಲ್ಲಿ ಬೆಂಗಳೂರು MLA ಅವ್ರು ಎಷ್ಟು ಒಕ್ಕಟ್ಟಾಗಿ ಎಲ್ಲಾ ಪಕ್ಷ ಬಿಟ್ಟು ಹೋರಾಟ ಮಾಡ್ತಾರ.
ನೀವೇನ್ ಹೇಳಿದ್ರಿ?
ನಾವು ಈ ರಾಯರೆಡ್ಡಿ ಅವರು ಬರೀ ಅಂಕಿ ಸಂಖ್ಯೆ ಹೇಳ್ಕೋತ ಅದು ಆಯ್ತು ಇದು ಆಯ್ತು.
ನೀವ್ ಹೇಳಿ ಅಲ್ಲ, ಅಲ್ರಿ, ನಾನು ನಿಮ್ಮ ಸಹಾಯಕ್ಕಾಗಿ ಹೇಳ್ತಾ ಇದ್ದೀನಿ, ಟು ಅಸಿಸ್ಟ್ you.
ಅರೇ
ಅವ್ರು ಮುಗಿಸ್ಲಿ ಬಿಡಿ, ಅವ್ರು ಮುಗಿಸ್ಲಿ ಬಿಡಿ.
ಅವ್ರು ಹೇಳಿದ್ದು ನಿಜ ಇದೆ. ತೆಲಂಗಾಣದಲ್ಲಿ ಗೋದಾವರಿ ಬೇಸಿನ್ನ ಅಲ್ಲಿ
ಏನ್ ಪುಡಿಬ್ಯಾಂಡ್ ಮಾಡಿದ್ರು ನಿಮ್ಮನ್ನ ಮಂತ್ರಿ ಮಾಡೋದಿಲ್ಲ.
ನೀವು ಹೇಳಿದ್ ಸರಿ ಇದೆ ಅಂತ ಹೇಳ್ತಾನಲ್ಲ ಬಸವಗೌಡ. ತೆಲಂಗಾಣದಲ್ಲಿ ಸ್ವಲ್ಪ ನೀವು ಹೇಳಿದ್ ಸರಿ ಇದೆ, ಕೇಳಿದ್ನ. ತೆಲಂಗಾಣದಲ್ಲಿ ಏನು ಗೋದಾವರಿ ಬಸಿನ್ ಮಾಡಿದ್ರಲ್ಲ ಅಲ್ಲಿ ಆಂಧ್ರ ಸರ್ಕಾರ, ಅವಾಗ ಆಂಧ್ರ ಇತ್ತಲ್ಲ, ಅದನ್ನ ಮಾಡ್ಲಿಕ್ಕೆ ಕಾರಣ ಅಲ್ಲಿ ರಾಜ್ಯ ಸರ್ಕಾರ ಅಲ್ಲ, ಅದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಗೋದಾವರಿ ಬಸಿನಲ್ಲಿ.
ಸರ್, ತೆಲಂಗಾಣ ಪೋಲಾವರಂ ಮಾಡಿದಾರಲ್ಲಣ್ಣ, ಇವಾಗಿಂದ ಅದು.
ಪೋಲಾವರಂ ಪೋಲಾವರಂ ಅದನ್ನೇ ನಾನು ಹೇಳ್ತಾರೆ. ಪೋಲಾವರಂ ಯಾವುದು? Polavaram river is a Godavari. ಅದಕ್ಕೆ ನಮ್ದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ರೆ ನೀವು ಹೇಳಿದ್ದನ್ನು ಕರ್ನಾಟಕನು ಮಾಡ್ತದೆ.
ನೀವು ಮಾತಾಡ್ರಲ್ಲ,
Please ask Prime Minister to declare
ತರಾಟೆಗೆ ತಗೋಬೇಕಾಗಿತ್ತು ಮುಖ್ಯಮಂತ್ರಿಗಳು. ಯಾಕೆ ಕೃಷ್ಣನ ಸೇರಿಸ್ಕೊಂಡಿಲ್ಲ ಅಂತೇಳಿ ನಿಮ್ಮಲ್ಲಿ ಯಾಕೆ ಅದು ಇದು ಇಲ್ಲ.
national project ಮಾಡಿಸಿ. ಅಲ್ಲ,
ಏನು ಮುಂದಿನ ಸಲ ಟಿಕೆಟ್ ಕೊಡ್ತಾರೋ ಇಲ್ಲೋ, ನಾನು ಮಂತ್ರಿ ಮಾಡ್ತಾರೋ ಇಲ್ಲೋ, ನಾನು ರಾಜಕೀಯ ಕಾರ್ಯದರ್ಶಿ ತೆಗೆದು ಹಾಕ್ತಾರೋ, ಈ ಚಿಂತೆಯೊಳಗೆ ಕೂತ್ರೆ ಎಂದೂ ನೀವು ಉದ್ಧಾರ ಆಗೋದಿಲ್ಲ.
ನೀವು ಹೇಳಿದ್ದಕ್ಕೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ದಾರೆ. ಅಲ್ಲ, ಆಯ್ತು, ನೀವು ಸ್ವಲ್ಪ ಇದನ್ನ ಮಾಡಿಸಿ.
ಅದಕ್ಕೆ ಅಧ್ಯಕ್ಷರೇ, ನಾ ಹೇಳುವುದೇನಂದ್ರೆ ಇವತ್ತು
ಕೃಷ್ಣಾನು ಗೋದಾ, ನೀವು ಈಗ ನೀವು ಕೃಷ್ಣ ಇದನ್ನ ನಮ್ಮ ಆಲ್ಮಟ್ಟಿ ಅವರಲ್ಲ ಮಾಡಿಸಿ, ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿಸಿ, ನಾವು ಸಪೋರ್ಟ್ ಮಾಡ್ತೇವೆ ನಿಮ್ಗೆ.
ಬರೇ ಇದೆ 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 ಇದೆ.
ಅಲ್ಲ, ನೀವ್ ಯಾಕೆ ಮಾಡ್ಸಿಲ್ರಿ? ನಿಮ್ ಸರ್ಕಾರ ಇದ್ದಾಗ ಯಾಕೆ ಮಾಡ್ಸಿರ್ಲಿಲ್ಲ?
ಸೌದಿ ಅವರೇ,
ನೀವ ಮಾಡಿಸ್ಬೇಕಾಗಿತ್ತಲ್ಲ, ಈಗ ಹೇಳತ್ತೀರಿ.
ನೀವೆಲ್ಲ ಗ್ಯಾರಂಟಿ ಪಾರಂಟಿ ಅಲ್ಲಿ ಲೂಟಿ ಮಾಡ್ಕೊತ ಹೋಗ್ರಿ. ಕೇಂದ್ರ ಸರ್ಕಾರ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ರಿ, ಕೇಂದ್ರದವರೇ ಎಲ್ಲ ಮಾಡ್ರಿ. ಅವ್ರು ಮಾಡೋದಂದ್ರೆ ಮತ್ತೆ ನೀವ್ ಯಾಕೆ ಇಲ್ಲಿ ಇರ್ಬೇಕ್ರಿ? ಹೋಗ್ರಿ ನೀವು ಮನೆಗೆ, ನಾವು ಬರ್ತೇವಿ.
ಅಣ್ಣ ಅಣ್ಣ ಯತ್ನಾಳಣ್ಣ, ಯತ್ನಾಳಣ್ಣ,
ನಾನು ಸರ್ಕಾರ ಬರ್ತಂದ್ರೆ 2 ವರ್ಷದಾಗ ಕುಡಿಯ ನೀರು
ನಮ್ಮ ನಡೆ ಕೃಷ್ಣ ಕಡೆ ಇವರೇ ಮಾಡಿದ್ರು.
ನಮ್ಮನ ಅದೇ ಹೇಳ್ತಿಲ್ಲ, ಎಲ್ಲರಿಗೂ ಇಲೆಕ್ಷನ್ 3 ತಿಂಗಳಿದ್ದಾಗ ನಮ್ಮ ನಡೆ ಕೃಷ್ಣೆಯ ಕಡೆ, ಕೃಷ್ಣೆಯ ಮೇಲೆ ಆಣೆ. ನನ್ನ ಸರ್ಕಾರ ಬಂದರೆ 10,000 ಕೋಟಿ, ನಾನು ವರ್ಷಕ್ಕೆ 10,000 ಕೋಟಿ.
ವರ್ಷಕ್ಕೆ 10,000 ಕೋಟಿ ಸಪ್ರೇಟ್ ಕೊಡ್ತೇನೆ.
ಇವತ್ತು ಮಾತಾಡುದಿಲ್ಲಲ್ಲ ನೀವು ಜನಪ್ರತಿನಿಧಿಗಳು, ಯಾಕೆ
ಎಲ್ಲಾ ಶಾಸಕ ನೀವ್
ಮಾತಾಡಿದ್ ಸರಿ ಇದೆ.
ಮಾತಾಡುದಿಲ್ಲ?
ಹೇಳಿದಂಗ ಉತ್ತರ ಕರ್ನಾಟಕದ.
ಏನು ಒತ್ತಡ ಇದೆ?
ಅದನ್ನ ನೋಡಿ, ಸುಪ್ರೀಂ ಕೋರ್ಟ್ ಸ್ಟೇ ತೆಗ್ಸಿ.
ಯತ್ನಾಳ್ ಅವ್ರೆ, ನೀವ್ ಈ ಸೈಡ್ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ ನೀವು.
ಸುಪ್ರೀಂ ಕೋರ್ಟ್ ನಲ್ಲಿ ಅರೆ ಹಿಂಗ್ ಮಾತಾಡಿದ್ರೆ ಹೆಂಗೆ?
ಅಧ್ಯಕ್ಷರೇ ನೋಡ್ರಿ,
ವಾಸ್ತವಿಕ ವಿಚಾರ ಮಾಡ್ರಿ.
ನಿಮ್ ಶಾಸಕರಿಗೆ, ನಿಮ್ ಪಾರ್ಲಿಮೆಂಟ್ ಸದಸ್ಯರಿಗೆ ಮಾತಾಡಕ್ ಹೇಳ್ರಿ.
ಈ
ಅಲ್ರಿ
ಅಧ್ಯಕ್ಷರೇ ಇವತ್ತು
ನೋಡಿ,
ರಾಯರೆಡ್ಡಿ ಅವರೇ, ನಿಮ್ ಪಾರ್ಲಿಮೆಂಟ್ ಮೆಂಬರ್
ಸುರೇಶ್ ಗೌಡ,
ಆಯ್ತು, ನೀವು ನಮ್ಗೇನಾಗಬೇಕಾಗಿದೆ?
ಮಾತಾಡಕ್ ಹೇಳಿ.
ಅಧ್ಯಕ್ಷರೇ
ನೀರಾವರಿ ಆಗ್ಬೇಕಾದ ನೀವು
ಇಲ್ಲ.
ಬಚಾವ ತೀರ್ಪು ಪ್ರಕಾರ ಈಗಾಗಲೇ ನಮಗ ನೀರ ಅಲೋಕೇಶನ್ ಆಗ್ಬಿಟ್ಟಿದೆ.
ಕೃಷ್ಣಾದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ದು ನಾನು
ರಾಯರೆಡ್ಡಿ ಅವರೇ.
ಈಗಾಗಲೇ ಬಚಾವ.
ಮಾತಾಡುವಾಗ ಹೇಳಲಿಲ್ವಾ? ಬೇಡ.